ಇತ್ತೀಚೆಗೆ ರಾಜ್ಯಪಾಲರ, ಈಗ ಎಲ್ಲರೂ ನೀವು ಕಾಯ್ತಾ ಇದ್ದೀರಿ ರಾಜ್ಯಪಾಲರ ನಡೆ ಹೇಗಿರ್ಬೋದು ಅಂತ. ರಾಜ್ಯಪಾಲರಿಗೆ ಒಬ್ಬರು ಅಬ್ರಾಹಿಂ ಎನ್ನುವರು ಒಂದು ಮನವಿ ಕೊಟ್ಟಿದ್ದಾರೆ. ಮೂಡ ಹಗರಣದಲ್ಲಿ ಭ್ರಷ್ಟಾಚಾರ ಆಗಿದೆ, ಸರ್ಕಾರದ ಖಜಾನೆಗೆ ಇಷ್ಟು ನಷ್ಟ ಆಗಿದೆ, ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ. ಪ್ರಶ್ನೆ ಬಹಳ ಮಂದಿಗೆ ಹೇಳ್ತಾರೆ. ಹಿಂದೆ ಯಡಿಯೂರಪ್ಪನವರ ಮೇಲೆ ಇಂಥದ್ದೇ ಆರೋಪ ಬಂದಾಗ ಆಗಿನ ರಾಜ್ಯಪಾಲರು, ಆಗ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು, ಅವರು ಪರ್ಮಿಷನ್ ಕೊಟ್ಟಿದಾರಲ್ವಾ, ಹಾಗೆ ಇದನ್ನು ಕೊಡ್ಬೋದು ಅಂತ ಬಹುಶಃ ಆಗಿನ ಕಾನೂನು ಸಚಿವರಾಗಿದ್ದ ಸುರೇಶ್ ಕುಮಾರ್ ಇತ್ತೀಚೆಗೆ ಒಂದು ಫೇಸ್ಬುಕ್ ಅಲ್ಲಿ ಪೋಸ್ಟ್ ನೋಡಿದೆ ನಾನು. ಕೊಟ್ಟಿದ್ದಾರೆ, ಹೌದು ಕೊಟ್ಟಿದ್ದಾರೆ, ಕೊಡ್ಲಿಕ್ಕೆ ಅವಕಾಶ ಇದೆ, ಖಂಡಿತ ಇದೆ. ಆದರೆ ಆ ಕಾಲದಲ್ಲಿ ಏನಾಗಿತ್ತು ಮತ್ತು ಈ ಕಾಲ ಹೇಗಿದೆ ಅನ್ನೋದನ್ನು ಬಹಳ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ, ಆಮೇಲೆ ಬೇರೆ ಮಾತುಗಳನ್ನು ಹೇಳ್ಬೋದು. ನೀವು ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪ ಸರ್ಕಾರ ಬಂದದ್ದು ಪೂರ್ಣ ಬಹುಮತದಿಂದ ಅಲ್ಲ. ಆನಂತರ ಅವರು ಆಪರೇಷನ್ ಕಮಲ ನಡೆಸ್ತಾರೆ. ನೀವು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರೆಗೇನೆ, ಅದಕ್ಕಿಂತಲೂ ಹಿಂದೆ ಹೋದ್ರೆ ನಾನು ಯಾವಾಗಲೂ ಅದನ್ನು ಹೇಳ್ತೇನೆ, ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿಮೂರರವರೆಗಿನ ಈ ಒಂಬತ್ತು ವರ್ಷಗಳ ಕರ್ನಾಟಕದ ಇತಿಹಾಸ ಇದೆಯಲ್ಲ, ಇದೊಂದು ಕರಾಳ ಇತಿಹಾಸ. ನಾವೆಲ್ಲ ತಲೆ ತಗ್ಗಿಸ್ಬೇಕಾಗಿದ್ದ, ನಾವು ನಮಗೆ ಅವಮಾನ ನಾಚಿಕೆಯನ್ನು ನಾವೇ ತಲೆ ತಗ್ಗಿಸ್ಬೇಕಾದ ಈ ಒಂಬತ್ತು ವರ್ಷಗಳು. ನೀವು ನೆನಪು ಮಾಡ್ಕೊಳ್ಳಿ, ಆ ಒಂಬತ್ತು ವರ್ಷಗಳಲ್ಲಿ ಐದು ಜನ ಚೀಫ್ ಮಿನಿಸ್ಟರ್ಗಳಾದರು. ಧರಮ್ ಸಿಂಗ್ ಆದ್ರು, ಕುಮಾರಸ್ವಾಮಿ ಆದ್ರು, ಯಡಿಯೂರಪ್ಪ ಆದ್ರು, ಸದಾನಂದ ಗೌಡರಾದ್ರು, ಶೆಟ್ಟರ್ ಆದ್ರು, ಐದು ಮಂದಿ ಚೀಫ್ ಮಿನಿಸ್ಟರ್ಗಳಾದ್ರು. ಗಣಿ ಹಗರಣ, ರೆಸಾರ್ಟ್ ರಾಜಕಾರಣ, ಮುಖ್ಯಮಂತ್ರಿ ಜೈಲಿಗೆ ಹೋಗಿರೋದು, ಎಲ್ಲ ಅನಾಚಾರ ದುರಾಚಾರಗಳು ನಡೆದಿದ್ದು ಈ ಒಂಬತ್ತು ವರ್ಷಗಳಲ್ಲಿ. ಎರಡ್ ಸಾವಿರದ ನಾಲ್ಕಕ್ಕೆ ಕಾಂಗ್ರೆಸ್ ಸೋಲ್ತೆ, ಎರಡ್ ಸಾವಿರದ ಹದಿಮೂರಕ್ಕೆ ಮತ್ತೆ ಸಿದ್ದರಾಮಯ್ಯ ಬರ್ತಾರೆ. ಈ ನಡುವಿನ ಒಂಬತ್ತು ವರ್ಷ ಇದೆಯಲ್ಲ, ಇದು ಕರ್ನಾಟಕದ ರಾಜಕೀಯದ ಇತಿಹಾಸದಲ್ಲಿ ಬಹಳ ಈ ರೀತಿ ಅನಾಚಾರ ದುರಾಚಾರಗಳ ಕಾಲ ಇದು. ಎರಡ್ ಸಾವಿರದ ಎಂಟಕ್ಕೆ ಅಧಿಕಾರಕ್ಕೆ ಬರುತ್ತೆ, ಆಪರೇಷನ್ ಕಮಲ ನಡೆಸ್ತಾರೆ, ಜನಾರ್ದನ್ ರೆಡ್ಡಿ ಸಹೋದರರ ಗಣಿ ಲೂಟಿಂದ ದುಡ್ಡು ತಂದಾಕ್ತಾರೆ, ರೆಸಾರ್ಟ್ ರಾಜಕಾರಣ ನಡೆಯುತ್ತೆ, ಇಲ್ಲ ಆಗಬಾರದೆಲ್ಲ ಆಗಿ ಹೋಗಿದ್ದು ಆ ಕಾಲದಲ್ಲಿ. ಎರಡ್ ಸಾವಿರದ ಹತ್ತರ ಹೊತ್ತಿಗೆ ಆಗ್ಲೇ ಅದಕ್ಕಿಂತ ಆರು ತಿಂಗಳ ಮೊದಲೇ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಲೋಕಾಯುಕ್ತವನ್ನು ದುರ್ಬಲ ಮಾಡುತ್ತೆ ಅಂತ ಒಂದು ಆರೋಪ ಇದೆ. ಇವತ್ತು ಅದರ ಬಗ್ಗೆ ಇನ್ನೊಮ್ಮೆ ಯಾವತ್ತಾದ್ರೂ ಚರ್ಚೆ ಮಾಡೋಣ. ಇವತ್ತು ಕರ್ನಾಟಕದಲ್ಲಿ ಏನು ಲೋಕಾಯುಕ್ತ ಇದೆ, ಅದೇ ರೀತಿ ಗುಜರಾತಲ್ಲಿದೆ, ಉತ್ತರ ಪ್ರದೇಶದಲ್ಲಿದೆ, ಹೆಚ್ಚು ಏನು ಕಡಿಮೆ ಏನಿಲ್ಲ. ಪೊಲೀಸ್ ಪವರ್ ಇಂದ ಅದನ್ನು ಕಿತ್ಕೊಂಡಿದ್ದಾರೆ, ಪೊಲೀಸ್ ಪವರ್ ಬೇರೆ ಇದೆ. ಮೊದಲು ಲೋಕಾಯುಕ್ತ ಜೊತೆನೆ ಪೊಲೀಸ್ ಪವರ್ ಇತ್ತು, ಇವತ್ತಿಲ್ಲ. ಅಷ್ಟೇ ವ್ಯತ್ಯಾಸ ಬಿಟ್ರೆ ಬಹಳ ದೊಡ್ಡ ವ್ಯತ್ಯಾಸಗಳೇನಿಲ್ಲ, ಅದು ಬೇರೆ. ಆದ್ರೆ ಎರಡ್ ಸಾವಿರದ ಎಂಟರಲ್ಲಿ ಲೋಕಾಯುಕ್ತ ಇದ್ದಾಗ, ಇದೇ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಇದ್ದಾಗ, ಈ ಯಡಿಯೂರಪ್ಪ ಸರ್ಕಾರ ನಮ್ಗೆ ಲೋಕಾಯುಕ್ತಕ್ಕೆ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ನಮ್ಗೆ ಅಡ್ಡಿ ಆಗ್ತಾ ಇದೆ ಅಂತ ರಾಜೀನಾಮೆ ಕೊಟ್ಟಿದ್ರು.
ಅಂದ್ರೆ ಗಣಿಗಾರಿಕೆಯ ಈ ರೀತಿಯ ಲೂಟಿ ಪ್ರಕರಣಗಳೆಲ್ಲ ನಡೆದಾಗ ರಾಜೀನಾಮೆ ಕೊಟ್ಟು ನನಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಆ ನಂತರ ಅದ್ವಾನಿ ಅವರೆಲ್ಲ ಅವರನ್ನ ಮನವೊಲಿಸಿ ಅವರು ಕಂಟಿನ್ಯೂ ಆಗ್ತಾರೆ. ಎರಡು ಸಾವಿರದ ಹತ್ತರ ಹೊತ್ತಿಗೆ ಆಗಿನ ರಾಜ್ಯಪಾಲರಾದ ಹಂಸರಾಜ್ ಭಾರದ್ವಾಜ್ ಅವರು ಮುಖ್ಯಮಂತ್ರಿಗೆ ಸ್ವಇಚ್ಛೆಯಿಂದ ಒಂದು ಪತ್ರ ಬರೀತಾರೆ, ನಿಮ್ಮ ಮೇಲೆ ಇಷ್ಟೆಲ್ಲ ಹಗರಣಗಳ ದೂರಿದೆ, ಇದಕ್ಕೆ ನನಗೆ ವಿವರಣೆ ಕೊಡಿ ಅಂತ. ಯಾವ ಅವರಿಗೆ ಮನವಿ ಮಾಡಿದ್ದಲ್ಲ, ಸ್ವಇಚ್ಛೆಯಿಂದ ಕೊಡ್ತಾರೆ. ರಾಜ್ಯಪಾಲರಿಗೆ ಸಂವಿಧಾನದ ರಕ್ಷಣೆ ಮಾಡುವ ಒಂದು ಜವಾಬ್ದಾರಿ ಇರುತ್ತೆ, ಆ ಜವಾಬ್ದಾರಿಯ ಅನುಗುಣವಾಗಿ ಅವರು ಕೊಡ್ತಾರೆ. ಆಗ ಕ್ಯಾಬಿನೆಟ್ ಒಂದು ಡಿಸಿಷನ್ ತಗೊಂಡು ನಿಮಗೆ ಈ ರೀತಿಯ ವಿವರಣೆ ಕೇಳುವ ಹಕ್ಕೇ ಇಲ್ಲ ಅಂತ ಅವರು ಉತ್ತರ ಕೊಡುತ್ತೆ. ಆ ಕ್ಯಾಬಿನೆಟ್ ಅಲ್ಲಿ ಯಡಿಯೂರಪ್ಪನವರು ಪಾರ್ಟಿಸಿಪೇಟ್ ಮಾಡಿದ್ರು. ಅದರ ನಂತರ ಆಗುದಿಲ್ಲ ಅಂತ ಗೊತ್ತಾದಾಗ ಡಿಸೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಹನ್ನೊಂದು, ನಾನು ಆಗ ಬಹಳ ಸಕ್ರಿಯವಾಗಿ ಪತ್ರಕರ್ತ ಆಗಿದ್ದೆ, ಅದರಿಂದ ನಾನು ಇದರ ಬಗ್ಗೆ ಅನೇಕ ಕಾಲಂಗಳನ್ನು ಬರೆದಿದ್ದರಿಂದ ನನಗೆ ಡೇಟ್ಗಳೆಲ್ಲ ನೆನಪಿದೆ. ಎರಡ್ ಸಾವಿರದ ಹನ್ನೊಂದರ ಜನವರಿ ಹೊತ್ತಿಗೆ ಇಬ್ಬರು ವಕೀಲರು ಬಾಲರಾಜ್ ಮತ್ತು ಸಿರಾಜಿನ್ ಬಾಷಾ ಎನ್ನುವರು ಮುಖ್ಯಮಂತ್ರಿಗೆ ಒಂದು ರಾಜ್ಯಪಾಲರಿಗೆ ಒಂದು ಮನವಿ ಕೊಡ್ತಾರೆ. ಯಡಿಯೂರಪ್ಪ ಸರ್ಕಾರಕ್ಕೆ ಅದರ ಮೇಲೆ ಕ್ರಿಮಿನಲ್ ಕೇಸನ್ನು ಮುಖ ಹಾಕ್ಲಿಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ ಹೇಳಿ ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಹಗರಣವನ್ನ ಎದುರುಗಿಡ್ತಾರೆ. ಸಾವಿರದ ಮುನ್ನೂರು ಪುಟಗಳ ಅದು ಮನವಿ, ತೌಸಂಡ್ ತ್ರೀ ಹಂಡ್ರೆಡ್ ಪೇಜಸ್. ಅದರಲ್ಲಿ ಎಲ್ಲ ವಿವರಗಳಿದೆ. ಮುಖ್ಯಮಂತ್ರಿಗಳು, ಅವರ ಇಬ್ಬರು ಮಕ್ಕಳು ವಿಜಯೇಂದ್ರ ಮತ್ತು ರಾಘವೇಂದ್ರ ಮತ್ತು ಅವರ ಅಳಿಯ ಸೋಹನ್ ಕುಮಾರ್, ಇವರ ಮೇಲೆ ಮಾತ್ರ ಅಲ್ಲ, ಆಗಿನ ಸಾರಿಗೆ ಸಚಿವರಾದ ಆರ್ ಅಶೋಕ್ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅವರು ಕೊಡ್ತಾರೆ. ರಾಜ್ಯಪಾಲರು ಏನ್ ಮಾಡ್ಬೇಕಿತ್ತು? ರಾಜ್ಯಪಾಲರಿಗೆ ಈ ಪ್ರಾಸಿಕ್ಯೂಟ್ ಮಾಡುವ ಅಧಿಕಾರ ಇದೆಯೇ ಇಲ್ವೋ ಅನ್ನೋದು ದೊಡ್ಡ ಚರ್ಚೆ ಆಗಿದೆ. ಸಂವಿಧಾನದ ಒನ್ ಸಿಕ್ಸ್ಟಿ ತ್ರೀ ಆರ್ಟಿಕಲ್ ಪ್ರಕಾರ ಸಚಿವ ಸಂಪುಟ ಏನ್ ಹೇಳುತ್ತೆ ಅದರ ಸಲಹೆ ಮತ್ತು ಅದರ ನೆರವಿನೊಂದಿಗೆ ಇವರು ಡಿಸಿಷನ್ ತಗೊಳ್ಬೇಕಾದ್ರೆ ಒಂದು ಲೈನ್ ಇದೆ. ಆದ್ರೆ ಆಗ್ಲೇ ಅದರ ಬಗ್ಗೆ ಸುಮಾರು ಜಡ್ಜ್ಮೆಂಟ್ಗಳು ಬಂದಿದೆ. ಕೆಲವು ಸಂದರ್ಭಗಳಲ್ಲಿ ರಾಜ್ಯಪಾಲರು ವಿಶೇಷ ವಿವೇಚನಾಧಿಕಾರವನ್ನು ಬಳಸಬಹುದು, ಡಿಸ್ಕ್ರಿಷನರಿ ಪವರ್ ಅನ್ನು ಬಳಸಬಹುದು ಎನ್ನುವುದು ಒಂದು ಇದೆ. ಹಂಸಲೇಖ ಹಂಸರಾಜ ಭಾರದ್ವಾಜ್ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಅಡ್ವೊಕೇಟ್ ಆದವರು. ನಮ್ಮ ತಾರಾಚಂದ್ ಗೆಹ್ಲೋಟ್ ಒಬ್ಬ ರಾಜಕಾರಣಿಯಾಗಿದ್ದವರು, ಸಕ್ರಿಯ ರಾಜಕಾರಣಿಯಾಗಿದ್ದವರು. ಹಂಸರಾಜ ಭಾರದ್ವಾಜ್ ಅವರು ಸುಪ್ರೀಂ ಕೋರ್ಟ್ ವಕೀಲರಾಗಿದ್ದವರು. ಅವರು ಇದನ್ನೆಲ್ಲ ಪರಿಶೀಲಿಸಿ ಪ್ರೈಮಾ ಫೇಸಿ ಇದರಲ್ಲಿ ಸಬ್ಸ್ಟೆನ್ಸ್ ಇದೆ ಎನ್ನುವುದು ನಿರ್ಧಾರಕ್ಕೆ ಬರ್ತಾರೆ. ಯಾಕೆ ಬರ್ತಾರೆ ಅಂದ್ರೆ, ನಾನು ಆಗ್ಲೇ ಹೇಳಿದಾಗೆ ಲೋಕಾಯುಕ್ತ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇರ್ಲಿಲ್ಲ. ಇದೇ ಬಾಲರಾಜ್ ಮತ್ತು ಸಿರಾಜಿನ್ ಬಾಷಾ ಅವರು ನಾಲ್ಕು ಬಾರಿ ಲೋಕಾಯುಕ್ತಕ್ಕೆ ಹೋಗಿ ಮನವಿ ಕೊಟ್ಟಿದ್ದಾರೆ. ಆದ್ರೆ ಅವರು ಅದನ್ನು ತಿರಸ್ಕರಿಸ್ತಾರೆ. ನಮ್ ನಮ್ಗೆ ಇಲ್ಲಿ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ, ನಿಮ್ಮ ತನಿಖೆ ಇತ್ತು ನಾವ್ ಹೇಗೆ ಮಾಡ್ಲಿ ಅಂತ ಸಂತೋಷ್ ಹೆಗ್ಡೆ ಅವರು ಅದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದದ್ದು ಈ ಪಾಯಿಂಟ್ಗಳು ನನ್ಗೆ ಅನಿಸೋದು. ಯಾಕೆಂದ್ರೆ ಈಗಿನ ಅಬ್ರಾಹಿಂ ನೇರವಾಗಿ ರಾಜ್ಯಪಾಲರಿಗೆ ಹೋಗಿದ್ದಾರೆ. ಅವರು ಮೈಸೂರಲ್ಲಿ ಬಂದು ಏನೋ ಲೋಕಾಯುಕ್ತ ಕೊಟ್ಟಿದ್ದಾರೆ, ಮುಗೀತು. ಲೋಕಾಯುಕ್ತ ಕೊಡ್ಬೇಕಿತ್ತು, ಲೋಕಾಯುಕ್ತ ತಿರಸ್ಕಾರ ಮಾಡಿದ್ರೆ ಅವ್ರು ರಾಜ್ಯಪಾಲರ ಹತ್ರ ಹೋಗ್ಬೇಕಿತ್ತು. ಆದ್ರೆ ನೀವು ಯಡಿಯೂರಪ್ಪ ಪ್ರಕರಣದಲ್ಲಿ ನಾಲ್ಕು ಬಾರಿ ಅವರು ಹೋಗಿದ್ದಾರೆ ಲೋಕಾಯುಕ್ತಕ್ಕೆ, ಲೋಕಾಯುಕ್ತ ಅದನ್ನು ತಗೊಂಡಿಲ್ಲ, ಅದಕ್ಕಾಗಿ ಅವರು ರಾಜ್ಯಪಾಲರ ಹತ್ರ ಹೋಗಿದ್ದಾರೆ. ಹಂಸರಾಜ ಭಾರದ್ವಾಜರು ಅದನ್ನೆಲ್ಲ ಪರಿಶೀಲಿಸಿ, ಆ ಕಾಲದಲ್ಲಿ ನೀವು ನೆನಪು ಮಾಡ್ಕೊಂಡ್ರೆ ಜನರ ಮೆಮೊರಿ ಬಹಳ ಶಾರ್ಟ್ ಇದೆ. ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರವರೆಗಿನ ನೀವು ಪತ್ರಿಕೆಗಳನ್ನ, ದಿನಪತ್ರಿಕೆಗಳನ್ನ, ವಾರಪತ್ರಿಕೆಗಳನ್ನ ನೀವು ನೆನಪು ಮಾಡ್ಕೊಂಡ್ರೆ ಪ್ರತಿದಿನ ಒಂದಲ್ಲ ಒಂದು ಹಗರಣ ಬಯಲಾಗ್ತಾ ಇತ್ತು. ಔಟ್ಲುಕ್ ಅಂತ ಪತ್ರಿಕೆ ನಿಮ್ಮ ಮೈಸೂರಿನವರೇ ಆದ ಕೃಷ್ಣ ಪ್ರಸಾದ್ ಎಡಿಟರ್ ಆಗಿದ್ರದು, ಅದರಲ್ಲೂ ಕವರ್ ಸ್ಟೋರಿ ಇದೆ, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ಬೋದು. Karnataka is the most corrupt state in the in entire nation ಅಂತ ಅವ್ರು ಹಾಕಿದ್ರು. ಅಂದ್ರೆ ಈ ರೀತಿ ಒಬ್ಬ ವಿವೇಚನಾಧಿಕಾರವನ್ನು ಬಳಸುವಾಗ, ವಿವೇಚನೆಯನ್ನು ಬಳಸುವಾಗ ಅವರ ಕಣ್ಣ ಮುಂದೆ ಏನು ಪರಿಸ್ಥಿತಿ ಇದೆ ಅದನ್ನ ನೋಡ್ಕೊಂಡು ಅವನು ಅಧಿಕಾರ, ಅವನ ನಿರ್ಧಾರ ತಗೊಳ್ತಾರೆ. ಒಂದು ಲೋಕಾಯುಕ್ತ ಕೆಲಸ ಮಾಡ್ತಾ ಇಲ್ಲ, ಆಪರೇಷನ್ ಕಮಲ, ಗಣಿ ಲೂಟಿ ಇಂಥದ್ದೆಲ್ಲ ಆಗ್ತಾ ಇದೆ, ಪತ್ರಿಕೆಗಳಲ್ಲಿ ಈ ರೀತಿ ಎಲ್ಲ ಬರ್ತಾ ಇದೆ, ಜನ ಬಂದು ಮೆಮೊರಾಂಡಮ್ ಕೊಡ್ತಾ ಇದ್ದಾರೆ. ಒಬ್ಬ ರಾಜ್ಯಪಾಲ ಏನ್ ಮಾಡ್ಬೇಕು? ನೀವು ವಿವರಣೆ ಕೊಡಿ ಅಂದ್ರೆ ವಿವರಣೆ ಕೊಡ್ತಾ ಇಲ್ಲ. ಸೊ ಹಂಸಲೇಖ ಭಾರದ್ವಾಜ್ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಅಲ್ಲಿ. ಇದನ್ನ ನೀವು ಇವತ್ತಿನ ಗ್ಯಾಲೋಟ್ ಎದುರಿಗಿನ ಒಬ್ಬ ಅಬ್ರಾಹಿಂ ಎನ್ನುವ ಒಬ್ಬ ವಕೀಲನ ಮನವಿಗೂ ನೀವು ಕಂಪೇರ್ ಮಾಡಿದ್ರೆ ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಅದರಿಂದ ಅಲ್ಲಿ ಹೇಗಿತ್ತಂದ್ರೆ ರಾಚೇನಹಳ್ಳಿ ಡಿನೋಟಿಫಿಕೇಶನ್ ಕೇಸಲ್ಲಿ ಅದು ಏನು ಡಿನೋಟಿಫೈ ಮಾಡಿದ್ದಾರೆ, ಬಿ ಡಿ ಎ ಹೇಳುತ್ತೆ ಈ ಡಿನೋಟಿಫಿಕೇಶನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ಆ ಆಫೀಸರ್ಸ್ ನಾವು ಅಡ್ವೈಸ್ ಅನ್ನ ಉಲ್ಲಂಘನೆ ಮಾಡಿ ಯಡಿಯೂರಪ್ಪನವರೇ ಸ್ವಂತ ಸೈನ್ ಹಾಕಿ ಆ ಡಿನೋಟಿಫಿಕೇಶನ್ ಮಾಡಿರ್ತಾರೆ. ನಲ್ವತ್ತು ಲಕ್ಷಕ್ಕೆ ಕೃಷ್ಣ ಶೆಟ್ಟಿಯಿಂದ ಒಬ್ಬರು ತಕೊಂಡು ಇಪ್ಪತ್ತು ಕೋಟಿಗೆ ಮಾರಾಟ ಮಾಡಿರ್ತಾರೆ. ಸಿಗ್ನೇಚರ್ ಇದೆ, ಆಫೀಸರ್ಸ್ ಆಗುದಿಲ್ಲ ಎನ್ನುವ ನೋಟ್ ಇದೆ, ಸಾವಿರದ ಮುನ್ನೂರು ಪುಟಗಳ ಡಾಕ್ಯುಮೆಂಟ್ಸ್ ಇದೆ. ನೀವು ಯಾರು ಇದನ್ನು ನಮ್ಮ, ನಾನು ಇದನ್ನು ಯಾಕೆ ವಿವರವಾಗಿ ಹೇಳ್ತೇನೆ ಅಂದ್ರೆ, ನಿಮ್ಮ ಯಾವ ಟಿವಿ ಚಾನೆಲ್ಗಳಲ್ಲಿ, ಪತ್ರಿಕೆಗಳಲ್ಲಿ ಈ ವಿವರಗಳನ್ನು ಬರೀಲಿಲ್ಲ. ನನ್ನ ಹತ್ರ ಎಲ್ಲ ಆ ಕಾಲದ ಪತ್ರಿಕೆಗಳ ಕಟ್ಟಿಂಗ್ಸ್ ಇದೆ, ನಾನು ಬೇಕಾದ್ರೆ ಅದನ್ನು ಪ್ರೊಡ್ಯೂಸ್ ಮಾಡುವಲ್ಲ. ಭಾರದ್ವಾಜ್ ಅವರು ಯಾವಾಗ ಪ್ರಾಸಿಕ್ಯೂಷನ್ ಕೊಡ್ತಾರೆ, ಅವರು ಒಂದು ಕೇಸಲ್ಲಿ ಕೊಟ್ಟದ್ದಲ್ಲ, ಹದಿನೈದು ಡಿನೋಟಿಫಿಕೇಶನ್ಗಳ ಕೇಸುಗಳನ್ನ ಪಟ್ಟಿ ಮಾಡ್ತಾರೆ.
ಇಷ್ಟೊಂದು ಅಗಾಧವಾದ ಡಿನೋಟಿಫಿಕೇಶನ್ ಆಗಿದೆ. ಸುಮಾರು ಆ ಕಾಲದಲ್ಲಿ ನೂರ ಎಂಬತ್ತೊಂಬತ್ತು ಚಿಲ್ಲರೆ ಕೋಟಿ ಬರೀ ಇದರಲ್ಲಿ, ಇನ್ನು ನೀವು ಗಣಿತ ಬೇರೆ, ಅದು ಹದಿನಾರು ಸಾವಿರ ಕೋಟಿ ರೂಪಾಯಿ ಹಗರಣಗಳಾಗಿದೆ. ಅದರಿಂದ ಇದರ ಬಗ್ಗೆ ತನಿಖೆ ಮಾಡಿ ಅಂತ ಬಹಳ ಮಂದಿ ಈಗಲೂ ಕೇಳ್ತಾರೆ, ನಾಳೆ ಗೆಹ್ಲೋಟ್ ಅವರು ಸಪೋಸ್ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ರೆ ಏನಾಗ್ಬೋದು ಅಂತ. ನೀವು ತಿಳ್ಕೊಳ್ಳಿ, ಎರಡು ಸಾವಿರದ ಹನ್ನೊಂದರ ಜನವರಿಯಲ್ಲಿ ಹಂಸರಾಜ ಭಾರದ್ವಾಜ್ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿರೋದು. ಎರಡು ಸಾವಿರದ ಹನ್ನೊಂದರ ಅಕ್ಟೋಬರ್ ಅಲ್ಲಿ ಯಡಿಯೂರಪ್ಪನವರು ಅರೆಸ್ಟ್ ಆಗಿರೋದು ತಿಳ್ಕೊಳ್ಳಿ. ಆಗಸ್ಟ್ ಅಲ್ಲಿ, ಆಗಸ್ಟ್ ಜುಲೈಯಲ್ಲಿ ಅದರ ನಂತರ ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು ಗಣಿ ಹಗರಣದ ಬಗ್ಗೆ ಒಂದು ರಿಪೋರ್ಟ್ ಕೊಡ್ತಾರೆ. ಹದಿನಾರೂವರೆ ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ. ಅದರಲ್ಲಿ ಯಡಿಯೂರಪ್ಪ ಫ್ಯಾಮಿಲಿ ಬಿಟ್ಟರೆ ಇನ್ನೊಬ್ಬರ ಅಕ್ಯೂಸ್ಡ್ ಯಾರು ಗೊತ್ತಾ? ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು. ಗಣಿ ಹಗರಣದ ರಿಪೋರ್ಟ್ ತೆಗೆದು ನೋಡಿ, ಸಂತೋಷ್ ಹೆಗ್ಡೆ ಕೊಟ್ಟ ರಿಪೋರ್ಟ್ ಅಲ್ಲಿ ಕುಮಾರಸ್ವಾಮಿ ಅಕ್ಯೂಸ್ಡ್ ಅದರಲ್ಲಿ. ಅದರ ನಂತರ ಜುಲೈಯಲ್ಲಿ ಕೊಡ್ತಾರೆ, ಆಗಸ್ಟ್ ಅಲ್ಲಿ ಆಗಸ್ಟ್ ನಾಲ್ಕಕ್ಕೆ ಯಡಿಯೂರಪ್ಪನವರು ರಾಜೀನಾಮೆ ಕೊಡ್ತಾರೆ. ಅದರ ನಂತರನೂ ಇದು ನಡೀತಾ ಇತ್ತೆ. ಅದರ ನಂತರ ಯಾವಾಗ ಭಾರದ್ವಾಜ್ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ, ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ರೆ ಪ್ರೊಸೆಸ್ ಹೀಗಿರುತ್ತೆ ಅಂದ್ರೆ ನಿಮಗೆ ಗೊತ್ತಿರಲಿ, ಬಹಳ ಮಂದಿ ನಾಳೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರಂತೆ, ನಾಳೆ ಏನೋ ಸಿದ್ದರಾಮಯ್ಯ ಅರೆಸ್ಟ್ ಮಾಡ್ತಾರೆ, ಹಂಗ ಇಲ್ಲ. ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟ ನಂತರ ಇದೇ ಅಬ್ರಾಹಿಂ ಕೋರ್ಟಿಗೆ ಹೋಗ್ಬೇಕು. ಕೋರ್ಟಿಗೆ ಹೋಗಿ ನನಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅದರಿಂದ ನೀವು ಪೊಲೀಸ್ ಸ್ಟೇಷನ್ಗೆ ಇಲ್ಲದ್ರೆ ಲೋಕಾಯುಕ್ತಕ್ಕೆ ಇದರ ತನಿಖೆಗೆ ಡೈ ಡೈರೆಕ್ಟ್ ಮಾಡ್ಬೇಕಂತ ಕೋರ್ಟ್ ಹೇಳ್ಬೋದು. ಕೋರ್ಟ್ ಅದನ್ನು ನೋಡುತ್ತೆ, ಈ ಈ ಕೇಸಲ್ಲಿ ಏನಾದ್ರೂ ಸಬ್ಸ್ಟೆನ್ಸ್ ಇದೆ ಅಂತ. ಆಮೇಲೆ ಅರ್ಜಿದಾರನ ಹಿನ್ನೆಲೆಯನ್ನು ನೋಡುತ್ತೆ. ಅಬ್ರಾಹಿಂ ಎನ್ನುವುದು ನೊಟೋರಿಯಸ್ ವ್ಯಕ್ತಿ. ಈಗಾಗಲೇ ಸಿದ್ದರಾಮಯ್ಯ ಅವರನ್ನು ಬ್ಲಾಕ್ ಮೇಲರ್ ಅಂತ ಹೇಳಿದ್ದಾರೆ, ಅವರು ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ ಅಂತ, ದಯವಿಟ್ಟು ಕೇಸ್ ಹಾಕ್ಬೇಕು, ಕೋರ್ಟಲ್ಲಿ ಚರ್ಚೆ ಆಗಲಿ. ಸುಪ್ರೀಂ ಕೋರ್ಟ್ ಆ ಮನುಷ್ಯನ ವಿರುದ್ಧ ಇದೇ ರೀತಿ ಸುಳ್ಳು ಎಲ್ಲ ಹೇಳಿದ್ದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಹಾಕಿದೆ. ಅದು ಬಿ ಆರ್ ಪಾಟೀಲ್ ರವರ ಅಲಂದ ಕೇಸಲ್ಲಿ, ಅದರ ಬಗ್ಗೆ ಬೇಕಾದ್ರೆ ಅದರ ಡಿಟೇಲ್ ಕೂಡ ಇದೆ. ಅದರಿಂದ ಅವ್ರು ಅವರು ಕೋರ್ಟಿಗೆ ಹೋಗ್ಬೇಕು, ಕೋರ್ಟ್ ನೋಡುತ್ತೆ, ಕೋರ್ಟ್ ನೋಡುತ್ತೆ ಇದು ಸಬ್ಸ್ಟೆನ್ಸ್ ಇದೆಯೇ ಇಲ್ವೋ ಎನ್ನುವುದನ್ನು. ಅದು ಇಲ್ಲದೆ ಇದ್ರೆ ಅದನ್ನು ಅಲ್ಲಿಯೇ ತಳ್ಳಿ ಹಾಕ್ಬಿಡ್ಬೋದು. ತಳ್ಳಿ ಹಾಕಿದ ನಂತರ ಅಲ್ಲಿಗೆ ಮುಗೀತಾ ಇಲ್ಲ, ಅಲ್ಲಿಂದ ಬಹುಶಃ ನಾವು ಸ್ಟೇಟ್ ಗವರ್ಮೆಂಟ್ ಸುಪ್ರೀಂ ಕೋರ್ಟಿಗೆ ಹೋಗುತ್ತೆ. ನಮಗೊಂದು ಭರವಸೆ ಇದೆ ಇವತ್ತಿನ ಮುಖ್ಯ ನ್ಯಾಯಮೂರ್ತಿಗಳ ಬಗ್ಗೆ, ಚಂದ್ರಚೂಡ್ ಅವರ ಬಗ್ಗೆ, ಅವರು ಅದನ್ನು ಫೇರ್ ಆಗಿ ನೋಡ್ಬೋದು ಅಂತ. ಅದರಿಂದ ಈ ಈಗಿನ ನಮ್ಮ ಈಗಿನ ನ್ಯಾಯಾಲಯ ಇದೆಯಲ್ಲ, ಈ ನ್ಯಾಯಾಲಯದ ಪ್ರಕಾರ ಆತಂಕಗೊಳ್ಳುವ ಏನು ಅಗತ್ಯ ಇಲ್ಲ ಅಂತ ನನಗೆ ವೈಯಕ್ತಿಕವಾಗಿ ಅನಿಸುತ್ತೆ. ಇವತ್ತಿಗೆ ನಾಳೆನೂ ಏನಾಗುತ್ತೆ, ನಾಳೆ ಅದು ರಾಜೀನಾಮೆ ಕೊಡ್ತಾರೆ, ನಾಡಿದ್ದು ಅರೆಸ್ಟ್ ಆಗುತ್ತೆ, ಅವರದ ಅವರ ದುಷ್ಟ ಆಲೋಚನೆಗಳಾಗಿರ್ಬೋದು. ಆದ್ರೆ ಇದು ಇದು ಇಲ್ಲಿ ಕಾಡಿನ ನ್ಯಾಯ ಇಲ್ಲ, ಇಲ್ಲಿ ಸಂವಿಧಾನದ ನ್ಯಾಯ ಇರುವುದು. ಅದನ್ನು ಎಲ್ಲಾದ್ರೂ ಒಂದು ಕಡೆ ಅದು ಅದು ಮಧ್ಯಪ್ರವೇಶ ಮಾಡ್ಬೋದು ಅಂತ ನನಗನಿಸುತ್ತೆ. ಅದರಿಂದ ನೀವು ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದ ಘಟನಾವಳಿ ಇವತ್ತು ಮಂಡಳ ವರದಿಯ ನಂತರ ಇಡೀ ದೇಶದಲ್ಲಿ ಒಂದು ಒಂದು ರಾಜಕೀಯ ಒಂದು ಪ್ರಾತಿನಿಧ್ಯ ಸಿಕ್ಕಿದೆ. ಇವತ್ತು ಮೋದಿ ಯಾರು? ಮೋದಿ ಹಿಂದುಳಿದ ಜಾತಿಗೆ ಸೇರಿದ ಒಂದು ಗಾಣಿಗ ಸಮುದಾಯದವರು. ಒಂದು ಕಾಲದಲ್ಲಿ ಒಬ್ಬ ಹಿಂದುಳಿದ ಜಾತಿಯವರು ಎಷ್ಟಿದ್ರು? ಇವತ್ತು ಲಾಲು ಪ್ರಸಾದ್ ಇದ್ದಾರೆ, ಅಖಿಲೇಶ್ ಬಂದಿದ್ದಾರೆ, ಸ್ಟಾಲಿನ್ ಇದ್ದಾರೆ, ಪಿನರಾಯಿ ವಿಜಯನ್ ಇದ್ದಾರೆ, ಹಿಂದುಳಿದ ಜಾತಿಗಳು ಮಾಯಾವತಿ ಇದ್ದಾರೆ, Uma Bharti, Shivraj Singh Chouhan, you name any chief minister, majority ಇವತ್ತು ಚೀಫ್ ಮಿನಿಸ್ಟರ್ಗಳು ಹಿಂದುಳಿದ ಜಾತಿಗಳಿದ್ದಾರೆ. ಅವ್ರು ಯಾವ ಐಡಿಯಾಲಜಿಯಲ್ಲಿ ಇದ್ದಾರೆ ಅದು ಬೇರೆ ಮಾತು. ಇದು ಮಂಡಲ್ ಪೋಸ್ಟ್ ಮಂಡಲ್ನ ಡೆವಲಪ್ಮೆಂಟ್ಗಳು. ನೀವು ಸಾಮಾಜಿಕ ಪ್ರಾತಿನಿಧ್ಯ ಸಿಕ್ಕಿದೆ ಇವತ್ತು, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ಇವರನ್ನ ಈ ಮತ್ತೆ ಮತ್ತೆ ದಮನ ಮಾಡುವ ಒಂದು ಪ್ರಯತ್ನ ನಡೀತಾ ಇದೆ. ಅವರ ಜೊತೆ ರಾಜಿ ಮಾಡಿಕೊಂಡವರನ್ನು ಬಿಡುತ್ತೆ. ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ಜೊತೆ ರಾಜಿ ಮಾಡಿಕೊಳ್ಳದ ಒಂದೇ ಒಂದು ಪಕ್ಷ ಇಲ್ಲ, ಎಕ್ಸೆಪ್ಟ್ ಲಾಲು ಪ್ರಸಾದ್ ಯಾದವ್ ಮತ್ತು ಅವರ ಪಾರ್ಟಿ. ಅದಕ್ಕಾಗಿ ಅವರನ್ನು ಜೈಲಿಗೆ ಕಳಿಸಿದ್ದಾರೆ. ನೆನಪು ಪಡ್ಕೊಳ್ಳಿ, ನಾನು ಬಹಳ ಸಂದರ್ಭದಲ್ಲಿ ಹಿಂದೆ ಬರೆದಿದ್ದೇನೆ. ಲಾಲು ಪ್ರಸಾದ್ ಮತ್ತು ಸಿದ್ದರಾಮಯ್ಯನವರಿಗೆ ಒಂದು ಹೋಲಿಕೆ ಇದೆ, ಸಾಮಾಜಿಕ ನ್ಯಾಯದ ಹೋಲಿಕೆ ಮತ್ತು ಅವರು ಬಂದ ಬ್ಯಾಕ್ ಗ್ರೌಂಡ್, ಅವರ ಹಿನ್ನೆಲೆ ಎಲ್ಲ ನೋಡಿದಿದ್ರೆ. ಆದರೆ ಲಾಲು ಪ್ರಸಾದ್ ಮತ್ತು ಸಿದ್ದರಾಮಯ್ಯರ ನಡುವೆ ಒಂದು ವ್ಯತ್ಯಾಸ ಇದೆ, ಬಹಳ ಪ್ರಮುಖವಾದ ವ್ಯತ್ಯಾಸ. ಅದು ಲಾಲು ಪ್ರಸಾದ್ ಹಣಕಾಸಿನ ವಿಚಾರದಲ್ಲಿ ಬಹಳ ಸೂಕ್ಷ್ಮವಾಗಿಲ್ಲ, ಇರ್ಲಿಲ್ಲ ಅವರು, ಅರಸು ಕೂಡ ಇರ್ಲಿಲ್ಲ ಹಾಗೆ ನೋಡಿದ್ರೆ. ಆದ್ರೆ ಸಿದ್ದರಾಮಯ್ಯನವರು ಹಣಕಾಸಿನ ವಿಷಯದಲ್ಲಿ ಬಹಳ ಸೂಕ್ಷ್ಮವಾಗಿದ್ದಾರೆ. ನಾನು ಅವರ ಬಜೆಟ್ನ ತಯಾರಿಯಲ್ಲಿ ಇರ್ತಾ ಇದ್ದೆ, ಆ ಸಭೆಗಳಲ್ಲಿ ಇರ್ತಾ ಇದ್ದೆ. ನಮ್ಮ ಆಫೀಸರ್ಗಳೇ ಹೇಳ್ತಾ ಇದ್ರು, ಸಿದ್ದರಾಮಯ್ಯನವರಿಂದ ಯಾವುದಾದ್ರೂ ಒಂದು ದುಡ್ಡು ಕೊಡಿಸೋದು ಬಹಳ ಕಷ್ಟ ಇದೆ ಅಂತ. ಅದನ್ನ ಅವ್ರ ನಿಧಿಯನ್ನು, ಇದು ಜನರ ದುಡ್ಡು, ನಾನು ಅದರ ಟ್ರಸ್ಟಿ ಅಂತ ಹೇಳ್ತಾ ಇದ್ರು. ನೀವು ಮೂರು ಲಕ್ಷ ಕೋಟಿ ನಾಲ್ಕು ಲಕ್ಷ ಕೋಟಿ ಬಜೆಟ್ ಏನು ಮಂಡನೆ ಮಾಡ್ತೇವೆ, ನಿಮ್ಮ ತೆರಿಗೆ ಹಣ ಅದ ಬೇಕಾಬಿಟ್ಟಿ ಕೊಡ್ಲಿಕ್ಕೆ ಆಗುದಿಲ್ಲ ರೀ ಅದು ಅಂತ ಹೇಳ್ತಾ ಇದ್ರು. ನಾನು ಅದಕ್ಕೆ ಜವಾಬ್ದಾರಿ, ಜನರ ಬೆವರಿನ ಗಳಿಕೆ ಅದು. ಅದರಿಂದ ಅದು ಅದು ಮಿಸ್ಯೂಸ್ ಆಗಬಾರದು. ಸುಮ್ಮನೆ ಒಂದು ಪ್ರೋಗ್ರಾಮ್ ಅನ್ನು ಅನೌನ್ಸ್ ಮಾಡೋದಕ್ಕೆ ಒಂದು ಹತ್ತು ಕೋಟಿ ಬೇಡ, ಅದು ಇಂಪ್ಲಿಮೆಂಟ್ ಆಗ್ತಾರೆ ಮಾತ್ರ ಕೊಡಿ, ಪೈಸೆ ಪೈಸೆ ಲೆಕ್ಕ ಕೊಡ್ಬೇಕು, ನಾನು ಅದರ ಟ್ರಸ್ಟಿ ಅಂತ ಹೇಳ್ತಾ ಇದ್ರು. ನಾನು ಹೇಳ್ಬೋದಾ ಬಿಡ್ಬೋದಾ ಗೊತ್ತಿಲ್ಲ. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಗೆ ನಾವು ಇಲ್ಲಿ ಅಡ್ಡಾಡ್ತಾ ಇದ್ವು. ಕೊನೆಯ ದಿನಗಳಲ್ಲಿ ಸಿದ್ದರಾಮಯ್ಯನವರಿಗೆ ಅವರ ಕ್ಷೇತ್ರದಲ್ಲಿ ಹಂಚಲಿಕ್ಕೆ ದುಡ್ಡಿರಲಿಲ್ಲ. ಅವರ ಹತ್ತಿರ ಇದ್ದವರಿಗೆ ಇಲ್ಲಿ ಗೊತ್ತಿರ್ಬೋದು. ಐದು ವರ್ಷ ಮುಖ್ಯಮಂತ್ರಿ ಅವರು. ಆನಂತರ ಎಂ ಟಿ ಬಿ ನಾಗರಾಜ್ ಒಮ್ಮೆ ಅದರ ನಂತರ ಅವ್ರು ಹೋದ ನಂತರ ಬೆಂಗಳೂರಲ್ಲಿ ಹೇಳಿದ್ರು, ನನ್ನ ಹತ್ರ ಸಾಲ ತಗೊಂಡಿದ್ರು ಅವರು ಅಂತ. ಆ ಕಾಲದಲ್ಲಿ ಆ ಸಾಲ ತಗೊಂಡಿದ್ದಂತೆ, ಹಂಚಲಿಕ್ಕೆ ದುಡ್ಡಿರ್ಲಿಲ್ಲ. ಮತ್ತೆ ಬೆಂಗಳೂರಿಗೆ ಬಂದು ನೋಡಿ ಕತೆ, ಐದು ವರ್ಷ, ನಲ್ವತ್ತು ವರ್ಷ, ಮೂವತ್ತೈದು, ಆಗ್ಲೇ ಮೂವತ್ತೈದು ವರ್ಷ ಅವರು ರಾಜಕಾರಣದಲ್ಲಿದ್ರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ರು, ಹದಿಮೂರು ಬಜೆಟ್ ಮಂಡನೆ ಮಾಡಿದ್ರು. ಕೊನೆಗೆ ಇಲೆಕ್ಷನ್ ಟೈಮ್ನಲ್ಲಿ ದುಡ್ಡಿರ್ಲಿಲ್ಲ. ನಾನು ರಘುರಾಮ್ ಶೆಟ್ಟರು ಅರಸರ ಬಗ್ಗೆ ಬರೆದ ಪುಸ್ತಕ ಓದ್ತಾ ಇದ್ದೆ.
ನಿಜವಾಗಿ ಸರಿಯಾಗಿ ಓದಿದ್ರೆ ನಿಮಗೆ ಕಣ್ಣೀರು ಬರುತ್ತೆ. ಕೊನೆ ದಿನಗಳಲ್ಲಿ ಅರಸಿಗೆ ಡೆಲ್ಲಿಗೆ ಹೋಗಲಿಕ್ಕೆ ಫ್ಲೈಟ್ ಟಿಕೆಟ್ಗೆ ದುಡ್ಡಿರಲಿಲ್ಲ. ಅವ್ರ ತೋಟದಲ್ಲಿ ನಾನು ದನ ಸಾಕೊಂಡಿರ್ತೇನೆ ಅಂತ ಹೋಗ್ತಾರೆ ಅವರು. ಇಷ್ಟೆಲ್ಲ ಕೊಟ್ಟವರು, ಭೂ ಸುಧಾರಣೆ ತಂದವರು, ಮೀಸಲಾತಿಯನ್ನು ತಂದವರು, ಮಲವರ ಪದ್ಧತಿಯನ್ನು ನಿಷೇಧ ಮಾಡಿದವರು, ಜೀತ ಪದ್ಧತಿಯನ್ನು ನಿಷೇಧ ಮಾಡಿದವರು, ಋಣ ಪರಿಹಾರವನ್ನು ತಂದವರು. ಅಂತ ಒಬ್ಬ ವ್ಯಕ್ತಿಗೆ ಕೊನೆ ದಿನಗಳಲ್ಲಿ ಡೆಲ್ಲಿಗೆ ಹೋಗ್ಲಿಕ್ಕೆ ಟಿಕೆಟ್ ಇರಲಿಲ್ಲ. ಕೋಡೆಗೆ ಮಾಡುದ, ಬಸವರಾಜಿಗೆ ಫೋನ್ ಮಾಡುದ ಅಂತ ಕೇಳ್ತಾ ಇದ್ರು. ಫೋನ್ ಎತ್ತಾ ಇರಲಿಲ್ಲ ಜನ. ಯಾರ್ಯಾರು, ನಾನು ಆಗ್ಲೇ ಹೇಳಿದೆ, ಯಾರ್ಯಾರು ಸಮ ಸಮಾಜ ನಿರ್ಮಾಣಕ್ಕೆ ಕೆಲಸ ಮಾಡ್ತಾರೆ, ಯಾರು ಸಾಮಾಜಿಕ ನ್ಯಾಯದ ಪರವಾಗಿ ಕೆಲಸ ಮಾಡ್ತಾರ, ಶೋಷಿತರು ಬಡವರ ಪರವಾಗಿ ದನಿ ಎತ್ತಾರ, ಅವರ ಬಗ್ಗೆ ವರ್ತಮಾನ ಕ್ರೂರವಾಗಿ ನಡ್ಕೊಂಡಿದೆ. ಸಿದ್ದರಾಮಯ್ಯ ಹೊರತಲ್ಲ, ವರ್ತಮಾನ ಬಹಳ ಕ್ರೂರವಾಗಿ ನಡ್ಕೊಂಡಿದೆ. ಆದ್ರೆ ಇತಿಹಾಸ ನೆನಪಲ್ಲಿ ಇಟ್ಕೊಳ್ಳಿ. ಇವತ್ತಿನ ನನ್ನ ದಿನ ಮಾತಾಡೋ ದಿನ ಮತ್ತು ಟೈಮ್ ಅನ್ನು ಬರೆದಿಟ್ಕೊಳ್ಳಿ. ಇನ್ನೊಂದು ಹತ್ತಿಪ್ಪತ್ತು ವರ್ಷದ ನಂತರ ಮೈಸೂರಲ್ಲಿ ಒಂದು ಹತ್ತು ಕಡೆ ಸಿದ್ದರಾಮಯ್ಯನವರ ಪ್ರತಿಮೆ ಇರ್ಬೋದು. ಇತಿಹಾಸ ನೆನಪಿಟ್ಕೊಳ್ಳಿ. ಆದ್ರೆ ವರ್ತಮಾನ ಕೂಡ ನೀವು ಆ ರೀತಿ ಆಗ್ಲಿಕ್ಕೆ ಬಿಡಬಾರದಾದ್ರೆ ದನಿ ಎತ್ತಬೇಕು. ಸಿದ್ದರಾಮಯ್ಯನವರು ತಪ್ಪು ಮಾಡಿದರೆ ಹೇಳಿ. ನೀವು ಇಷ್ಟು ದಿನ ನೋಡಿದಿರಿ. ಇವತ್ತು ಸಿದ್ದರಾಮಯ್ಯನವರು ಯಾರೋ ಹೇಳ್ತಾ ಇದ್ರು ಇಲೆಕ್ಷನ್ಗೆ ಈ ಚುನಾವಣಾ ಆಯೋಗ ಎಷ್ಟು ಹೇಳುತ್ತೆ ಅಷ್ಟೇ ಖರ್ಚು ಮಾಡ್ತಾರಾ ಅವ್ರು ಪ್ರಾಮಾಣಿಕರ? ಮೊನ್ನೆ ಯಾರೋ ಹೇಳ್ತಾ ಇದ್ರು ಸಮಾಜವಾದಿ ಅಂತ ಹೇಳ್ತಾರೆ, ಗೋಪಾಲ್ ಗೌಡ್ರು ಇದ್ರೆ ಏನ್ ಮಾಡ್ತಾ ಇದ್ರು? ಸ್ವಾಮಿ, ಕಾಲ ಯಾವುದು, ಯಾವ ನೈತಿಕತೆಗೆ ನೀವು ಕಂಪೇರ್ ಮಾಡ್ತೀರಿ? ಇದು ಎರಡ್ ಸಾವಿರದ ಹದಿನಾಲ್ಕು ಹದಿಮೂರ ಇರ್ಬೇಕು. ರಾಮಕೃಷ್ಣ ಹೆಗಡೆ ಫೌಂಡೇಶನ್ ಇಂದ ಅವರ ಬಗ್ಗೆ ಒಂದು ಸೆಮಿನಾರ್ ಆಯ್ತು. ನಾನು ಆಗ್ಲೇ ಮಾಧ್ಯಮ ಸಲಹೆಗಾರನಾಗಿದ್ದೆ. ಸಿದ್ದರಾಮಯ್ಯನವರು ಒಂದು ಭಾಷಣ ಮಾಡ್ತಾರೆ. ನಾನು ಹೇಳಿದಾಗ, ನೀವು ಈ ಸಲ ಈಗೆಲ್ಲ ಮಾತಾಡಿದ್ರೆ ಹೇಗೆ ಸರ್ ಅಂತ. ಏನ್ ಸತ್ಯನೇ ಮಾತಾಡ್ತಾ ಇದ್ದೆ ನಾನು, ಏನಾಯ್ತು ಅಂತೇಳಿ. ಏನ್ ಹೇಳಿದ್ರು ಅಂದ್ರೆ, ನಾನೇನು ಪರಮ ಪ್ರಾಮಾಣಿಕ ಅಂತ ಹೇಳುವುದಿಲ್ಲ. ಈ ಸಿಸ್ಟಮ್ ಅಲ್ಲಿ ಇಲೆಕ್ಷನ್ ನಲ್ಲಿ ನಾವು ಒಪ್ಕೊಂಡು ಮಾಡ್ಬೇಕಾದ್ರೆ ನಾವು ಸ್ವಲ್ಪ ಭ್ರಷ್ಟರೇ ಆಗ್ಬೇಕಾಗತ್ತೆ. ಆದ್ರೆ ವೈಯಕ್ತಿಕ ಭ್ರಷ್ಟತೆ ಬೇರೆ, ರಾಜಕೀಯದ ಭ್ರಷ್ಟತೆಗಳು ಬೇರೆ. ಅವರು ಬಹಳ ಮಂದಿ ಕೇಳ್ತಾರೆ, ನಾನೇ ಹಿಂದೆ ಕೇಳಿದ್ದೆ ಅವರನ್ನು, ನಾನು ಡೆಲ್ಲಿಯಲ್ಲಿದ್ದಾಗ ಅವರು ಕಾಂಗ್ರೆಸ್ ಸೇರಿದಾಗ, ನೀವು ಪ್ರಾದೇಶಿಕ ಪಕ್ಷವನ್ನು ಯಾಕೆ ಮಾಡಲಿಲ್ಲ ಸರ್ ಅಂತ. ನಮ್ಗೆಲ್ಲ ಆಸೆ ಇತ್ತು. ನಾವು ಆನಂದ್ ನಾವು ಬಹಳ ಸತ್ಯ ಪ್ರಾಮಾಣಿಕವಾಗಿ ಹೇಳ್ಬೇಕಾದ್ರೆ ಬಹುಶಃ ಜಾಣಗೆರೆಯವರು ಕೂಡ ನಮ್ಮಲ್ಲಿ ಇದ್ದವರು ಎಲ್ಲರೂ ನಾವೆಲ್ಲ ಪ್ರಾದೇಶಿಕ ಪಕ್ಷದ ಪರವಾಗಿರೋರು. ಈ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅಲ್ಲ ಯಾವತ್ತು. ಯಾಕಂದ್ರೆ ಈ ಕೋಮುವಾದ ರಾಜಕೀಯವನ್ನು ಎದುರಿಸಲಿಕ್ಕೆ ಇವತ್ತಿಗೂ ಕೂಡ ಇಂಡಿಯಾದಲ್ಲಿ ಸಾಧ್ಯ ಆಗಿರೋದು ಪ್ರಾದೇಶಿಕ ಪಕ್ಷಗಳಿಗೆ ಮಾತ್ರ. ಎಲ್ಲೆಲ್ಲಿ ಪ್ರಾದೇಶಿಕ ಪಕ್ಷಗಳಿದೆಯೋ ಅಲ್ಲಿ ಈ ಕೋಮುವಾದ ರಾಜಕಾರಣ ಪ್ರವೇಶ ಮಾಡಲಿಕ್ಕೆ ಬಿಟ್ಟಿಲ್ಲ. ಕರ್ನಾಟಕದಲ್ಲಿ ಅಂಥದ್ದು ಒಂದು ಪ್ರಾದೇಶಿಕ ಪಕ್ಷ ಇದ್ದಿದ್ರೆ ಬಿಜೆಪಿಯೇ ಕೂಡ ಇಲ್ಲಿ ಪ್ರವೇಶ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಪ್ರಾದೇಶಿಕ ಪಕ್ಷದ ಹೆಸರಲ್ಲಿ ಒಂದು ಕುಟುಂಬದ ಪಕ್ಷ ಇದ್ದ ಕಾರಣಕ್ಕಾಗಿ ಅದನ್ನು ಕೂಡ ನಾಶ ಮಾಡಿ ಹಾಕಿದ್ರು.
ಅದರಿಂದ ನಾನು ಯಾಕೆ ನೀವು ಪ್ರಾದೇಶಿಕ ಈ ದುಡ್ಡೆಲ್ಲಿಂದ ತರಲಿ ಅಂತ ಹೇಳ್ತಾರೆ. ಪ್ರಾದೇಶಿಕ ಪಕ್ಷ ಮಾಡ್ಬೇಕಾದ್ರೆ ದುಡ್ಡು ಬೇಕು, ಎಲ್ಲಿ ತರಲಿ ಅಂತ ಹೇಳ್ತಾರೆ. ಆದ್ರೆ ಅವರು ಚಾಮುಂಡೇಶ್ವರಿ ಇಲೆಕ್ಷನ್ ನಿಂತಾಗ ಜನ ವಾಲಂಟಿಯರ್ ಆಗಿ ಬಂದು ಹತ್ತು ಇಪ್ಪತ್ತರಿಂದ ನೂರು ಇನ್ನೂರು ಸಾವಿರ ರೂಪಾಯಿಗಳನ್ನು ಕೊಟ್ಟು ಅವರು ಇಲೆಕ್ಷನ್ ನಡೆಸಿದ್ರು. ಇವತ್ತಿಗೂ ಅಂತ ದೊಡ್ಡ ಅಭಿಮಾನಿ ಬಳಗ ಇದೆ. ಆದ್ರೆ ಅವ್ರಿಗೆ ಸಮಸ್ಯೆ ಏನಂದ್ರೆ ದುಡ್ಡು ಬಹಳ ಇಂಪಾರ್ಟೆಂಟ್. ಅವರು ಆ ಸಭೆಯಲ್ಲಿ ಕಾಂಗ್ರೆಸ್ ದುಡ್ಡು ಬರುತ್ತೆ, ಏನ್ ಸಮಸ್ಯೆ ಏನಿಲ್ಲ. ಇಲೆಕ್ಷನ್ ಅಲ್ಲಿ ಯಾವಾಗ ಬಂದು ದುಡ್ಡು ಕೊಡ್ತಾರೆ, ಅವನು ದುಡ್ಡು ಕೊಟ್ಟವನು ಸುಮ್ಮನೆ ಹೋಗುದಿಲ್ಲ. ನಾವು ಅಧಿಕಾರಕ್ಕೆ ಬಂದ್ರೆ ನಾಳೆ ಫೈಲ್ ಇಟ್ಕೊಂಡು ಬರ್ತಾನೆ, ನಾನು ಅದಕ್ಕೆ ಸೈನ್ ಹಾಕ್ಬೇಕಾಗುತ್ತೆ ಅಂತ. ಯಾಕೆ ಬೇಕಿದ್ದು ಎಲ್ಲ ಅಂತ. ಅದರಿಂದ ಕೆಲವು ಸಂದರ್ಭಗಳಲ್ಲಿ ನಾವು ಈ ರೀತಿ ಡೊನೇಷನ್ ಒಪ್ಕೊಳ್ಬೇಕಾಗುತ್ತೆ. ನಾನು ಸಿದ್ದರಾಮಯ್ಯನವರು ಈಗ ನೀವು ಈ ಶಾಸಕರೆಲ್ಲ ಇದ್ದಾರೆ, ತಿಮ್ಮಯ್ಯವರಿಗೆ ಗೊತ್ತಿದೆ ಎಷ್ಟು ಮಂದಿ ಶಾಸಕರ ಅವರ ಪ್ರೊಫೈಲ್ ನೋಡಿ ಎಷ್ಟೆಲ್ಲ ದೇಶಗಳಿಗೆ ಸುತ್ತಾಡಿ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಎಷ್ಟೆಲ್ಲ ನಮ್ಮ ಕುಮಾರಸ್ವಾಮಿ ಬೆಳಿಗ್ಗೆ ಎದ್ರೆ ಟೀ ಕುಡಿಲಿಕ್ಕೆ ಕಾಫಿ ಕುಡಿಲಿಕ್ಕೆ ಎಲ್ಲ ಸಿಂಗಾಪುರಕ್ಕೆ ಮಾರಿಷಸ್ಗೆ ಹೋದ್ರೆ ಅಷ್ಟೊಂದು ಟೂರ್ ಮಾಡ್ತಾರೆ ಅವರು. ಅವ್ರು ಒಮ್ಮೆ ಚೈನಾಕ್ಕೆ ಏನೋ ಹೋಗಿದ್ರು, ಯಾವ್ದೋ ಅಫಿಷಿಯಲ್ ಇದ್ರು. ನಾನು ಐದು ವರ್ಷದಲ್ಲಿ ಮತ್ತೆ ಎಲ್ಲೂ ಹೋಗ್ಲಿಲ್ಲ ಅವರು. ಒಂದು ಫಾರಿನ್ ಟೂರ್ ಮಾಡಿಲ್ಲ, ಅವ್ರ ಐಷಾರಾಮಿ ಜೀವನ ಇಲ್ಲ, ಅದೇ ಪಂಚೆ. ಅಂದ್ರೆ ಈಗ ಬಹಳ ಮಂದಿಗೆ ತೆಗೆದ್ರೆ ಬಹಳ ಮಂದಿ ಇದೆ. ದುಬೈನಲ್ಲಿ ಎಷ್ಟು ಮಂದಿಗೆ ಹೋಟೆಲ್ ಇದೆ, ಸಿಂಗಾಪುರದಲ್ಲಿ ಎಷ್ಟು ಮಂದಿಗೆ ಮಾಲ್ ಇದೆ, ಎಲ್ಲ ಚರಿತ್ರೆಗಳೆಲ್ಲ ಇದೆ. ಸ್ವಿಸ್ ಬ್ಯಾಂಕ್ ಅಲ್ಲಿ ಎಷ್ಟಿದೆ, ಬೇರೆ ಬೇರೆ ಐಲ್ಯಾಂಡ್ಗಳಲ್ಲಿ ದುಡ್ಡು ಏನು, ಮನಿ ಲಾಂಡ್ರಿಂಗ್ ಏನು ಮಾಡಿದ್ದಾರೆ ಅಂತ ಎಲ್ಲ ಇದೆ, ಎಲ್ಲ ಪಾರ್ಟಿಗಳಲ್ಲಿ ಇದೆ. ಸಿದ್ದರಾಮಯ್ಯ ಯಾವತ್ತೂ ಕೂಡ ಅಂತದ್ದು ಮಾಡಿಲ್ಲ. ನಾನು ಬಹಳ ಸಂದರ್ಭದಲ್ಲಿ ಹೇಳ್ತೇನೆ, ತಮಾಷೆಗೆ ಹೇಳ್ತೇನೆ, ಆದ್ರೂ ನಿಜ. ಈ ದೇಶದಲ್ಲಿ ಎರಡು ಇಬ್ಬರು ಕ್ಲೆವರ್ ಬಹಳ ರಾಜಕಾರಣಿಗಳಿದ್ದಾರೆ ಅಂತ. ಯಾರಾದ್ರೂ ಹೊಸದಾಗಿ ರಾಜಕಾರಣ ಪ್ರವೇಶ ಮಾಡುವವರು ನೋಡ್ಬೇಕು, ಒಬ್ರು ನರೇಂದ್ರ ಮೋದಿ, ಇನ್ನೊಬ್ರು ಸಿದ್ದರಾಮಯ್ಯ ಅವರು ಅಂತ. ಅವರ ನೀವು ಚಪ್ಪಾಳೆ ತಟ್ಟೋ ಮೊದಲು ಹೇಳ್ತೇನೆ, ಆಮೇಲೆ ಹೇಳ್ತೇನೆ. ಏನಂದ್ರೆ ನರೇಂದ್ರ ಮೋದಿ ಅವರ ಅಕೌಂಟ್ ಅಲ್ಲಿ ಕೂಡ ಜಾಗ ದುಡ್ಡಿಲ್ಲ. ಆದ್ರೆ ಅವರು ಅದಾನಿ ಅಂಬಾನಿಗಳನ್ನ ಇಟ್ಕೊಂಡು ಏನ್ ರಾಜಕಾರಣ ಮಾಡ್ತಾರೆ, ಅವರಿಗೆ ಬಿಟ್ಕೊಟ್ಟಿದ್ದಾರೆ, ದೇಶವನ್ನು ಔಟ್ಸೋರ್ಸ್ ಮಾಡಿದ್ದಾರೆ ಅವರಿಗೆ, ಅವರು ಸೇಫ್ ಆಗಿದ್ದಾರೆ. ಸಿದ್ದರಾಮಯ್ಯನವ್ರ ಹತ್ರನೂ ದುಡ್ಡಿಲ್ಲ. ಹಾಗೆ ನೋಡಿದ್ರೆ ಇಲೆಕ್ಷನ್ ಟೈಮ್ ಆಗಲಿ ಮತ್ತೊಂದಾಗಲಿ, ಅದೇ. ಆದ್ರೆ ನೀವು ತಿಳ್ಕೊಳ್ಳಿ, ಅವರು ಜನರ ಬಲದಿಂದ ಇವತ್ತು ನಲವತ್ತು ವರ್ಷ ರಾಜಕೀಯದಲ್ಲಿದ್ದಾರೆ. ಅವರು ಸಚಿವರಾದರು, ಹಣಕಾಸು ಸಚಿವರಾದರು, ಉಪಮುಖ್ಯಮಂತ್ರಿ ಆದರು, ಮುಖ್ಯಮಂತ್ರಿ ಆದರು. ಹೊಸ ರಾಜಕಾರಣಕ್ಕೆ ಬರೆಯೋರು ಇದನ್ನು ಬರೀ ದುಡ್ಡಿಂದ ಒಂದರಲ್ಲೇ ರಾಜಕಾರಣ ನಡೆಯುವುದಿಲ್ಲ. ದುಡ್ಡಿಂದ ರಾಜಕಾರಣ ನಡೆಯದೆ ಅದಾನಿ ಅಂಬಾನಿ ಇವತ್ತು ಪ್ರೈಮ್ ಮಿನಿಸ್ಟರ್ ಆಗ್ಬೇಕಿತ್ತು, ಜನಾರ್ದನ್ ರೆಡ್ಡಿ ಚೀಫ್ ಮಿನಿಸ್ಟರ್ ಆಗ್ಬೇಕಿತ್ತು, ಅವರು ಜೈಲಿಗೆ ಹೋದ್ರು. ಆದ್ರೆ ದುಡ್ಡಿಂದ ಮಾತ್ರ ಆಗುದಿಲ್ಲ, ಜನರ ಪ್ರೀತಿಯನ್ನ ಗಳಿಸಬೇಕು. ಸಿದ್ದರಾಮಯ್ಯವರು ಅದನ್ನು ಮಾಡಿದ್ದಾರೆ. ನೀವು ಐದು ವರ್ಷದ ರಾಜ ಐದು ವರ್ಷದ ಆಡಳಿತದ ನೋಡಿ, ಭಾಗ್ಯಗಳ ಸೀರೀಸ್ ನೋಡಿ, ನೀವು ಸುಮ್ಮನೆ ಮಾಡಿಲ್ಲ ಅದನ್ನು.
ಇವತ್ತು ಗ್ಯಾರಂಟಿ ಯೋಜನೆಗಳನ್ನು ನೋಡಿ, ಇದರ ಫಲಾನುಭವಿಗಳು ಆ ಸಮಾಜ ಇದೆಯಲ್ಲ, ಎಪ್ಪತ್ತೈದು ಪರ್ಸೆಂಟ್ ಎಂಬತ್ತು. ಈ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬ್ರಾಹ್ಮಣರಿಗೂ ಏನು ಕಡಿಮೆ ಮಾಡಿಲ್ಲ, ಬೇಕಾದಷ್ಟು ಕೊಟ್ಟರು. ಅದ್ರ ನೀವು ಆ ವೆಬ್ಸೈಟ್ಗೆ ಹೋದ್ರೆ ಗೊತ್ತಾಗ್ತದೆ ಎಷ್ಟೆಲ್ಲ ಕೊಟ್ಟಿದ್ದಾರೆ ಅಂತ. ನನಗೆ ಬಹಳ ಸರಿ ಹೇಳ್ತಾರೆ ಅವರು ಒಕ್ಕಲಿಗರ ವಿರೋಧಿಗಳು, ಅವರು ಲಿಂಗಾಯತರ ವಿರೋಧಿಗಳಂತ. ನಾನೇನು ಅವ್ರ ಹತ್ರ ಮಾತಾಡಿಲ್ಲ. ಆದ್ರೆ ನನಗನಿಸುದು ಸಿದ್ದರಾಮಯ್ಯನವರು ನಾನು ಬಹಳ ಹತ್ತಿರದಿಂದ ನೋಡಿದ್ದೇನೆ, ಅವರು ಆ ರೀತಿಯ ಜಾತಿ ರಾಜಕಾರಣವನ್ನು ಯಾವತ್ತೂ ಮಾಡಿಲ್ಲ. ಇದನ್ನೊಂದು ಕ್ಲಾರಿಫೈ ಮಾಡೋದು ನನಗೆ ಬಹಳ ಇದರ ಬಗ್ಗೆ ಮಾತಾಡ್ಬೋದು. ಅಲ್ಲಿ ಸಿದ್ದರಾಮಯ್ಯನವರು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಇವರ ವಿರೋಧಿಗಳು, ಅದರ ಬಗ್ಗೆ ತಕರಾರಿಲ್ಲ. ಯಾಕೆಂದ್ರೆ ಅಷ್ಟೊಂದು ಅವರನ್ನು ಕಾಡಿದ್ದಾರೆ. ಅವರಿಗೆ ತೊಂಬತ್ತ ನಾಲ್ಕರಲ್ಲಿ ಅವರು ಚೀಫ್ ಮಿನಿಸ್ಟರ್ ಆಗ್ಬೇಕಿತ್ತು, ಆ ಕಾಲದಲ್ಲಿ ಆಗ್ಲೂ ಅಡ್ಡಕಾಲ ಹಾಕಿದ್ರು, ಎರಡ್ ಸಾವಿರದ ನಾಲ್ಕರಲ್ಲಿ ಅಡ್ಡಕಾಲ ಹಾಕಿದ್ರು. ಅದನ್ನು ವಿಧಾನಸಭೆಯಲ್ಲೇ ಕುಮಾರಸ್ವಾಮಿನೇ ಒಪ್ಕೊಂಡಿದ್ರು, ಹೌದು ನಾನು ಅಡ್ಡಕಾಲ ಹಾಕಿದ್ದು ನಿಜ ಅಂತ. ಆದ್ರಿಂದಾಗಿ ಆ ಇಬ್ಬರು ವ್ಯಕ್ತಿಗಳ ಬಗ್ಗೆ ಅವರಿಗೆ ವಿರೋಧ ಇದೆ. ಅದು ಬಿಟ್ಟು ಈಗ ಇಬ್ಬರು ವ್ಯಕ್ತಿಗಳ ವಿರೋಧ ಇದ್ದ ಕಾರಣಕ್ಕಾಗಿ ಅವರು ಪ್ರತಿನಿಧಿಸುವ ಇಡೀ ಒಕ್ಕಲಿಗರ ಜಾತಿ ವಿರೋಧ ಅಂತ ಹೇಳಿದ್ರೆ, ನೀವು ದಕ್ಷಿಣ ಭಾರತ ದಕ್ಷಿಣ ಕರ್ನಾಟಕದಲ್ಲಿ ರಾಜಕೀಯ ಮಾಡ್ಬೇಕಾದ್ರೆ ಒಕ್ಕಲಿಗರ ಜೊತೆನೆ ಮಾಡಿದ್ದು. ಅವರ ಬಹಳ ದೊಡ್ಡ ಫ್ರೆಂಡ್ಸ್ಗಳು ಒಕ್ಕಲಿಗರೇ ಇರುವುದು ಇವತ್ತು. ಇವತ್ತು ಜೆ ಡಿ ಎಸ್ ಪಕ್ಷದಿಂದ ಕಾಂಗ್ರೆಸ್ಗೆ ಯಾರು ಬರ್ತಾ ಇದ್ರು ಅವರು ಇವರು ಚೆಲುವರಾಯಸ್ವಾಮಿ ಇರ್ಲಿ ಬೇರೆಯವರು ಇರ್ಲಿ, ಅವರೆಲ್ಲ ಸಿದ್ದರಾಮಯ್ಯವರ ಮೂಲಕನೇ ಬಂದವರು, ಅವರನ್ನು ನಂಬಿ ಬಂದವರು. ಒಕ್ಕಲಿಗರ ವಿರೋಧ ಇದ್ರೆ ಅವ್ರು ಯಾಕೆ ಬರ್ತಾರೆ? ಇದೊಂದು ಇದೊಂದು ತಪ್ಪು ಕಲ್ಪನೆ ನಮ್ಮಲ್ಲಿದೆ. ಅವರು ಯಾವ ಜಾತಿಯನ್ನು ನನ್ನ ಪ್ರಕಾರ ದ್ವೇಷ ಮಾಡಿಲ್ಲ. ವೈಯಕ್ತಿಕವಾಗಿ ನಾನೇ ನೋಡಿದ್ದೇನೆ, ಸಿ ಟಿ ರವಿ, ಸುನೀಲ್ ಕುಮಾರ್ ಇಂಥವ್ರು ತಂದ ಫೈಲ್ಗಳಿಗೂ ಸೈನ್ ಹಾಕಿದ್ರು. ಅಂದ್ರೆ ಡೆವಲಪ್ಮೆಂಟ್ ವರ್ಕ್ಸ್ ಹೋಗ್ಲಿ, ನಾವು ರಾಜಕೀಯ ದ್ವೇಷ ಮಾಡ್ಕೊಂಡು ಎಷ್ಟು ದಿನ ಇರ್ತೇವೆ ಅಂತ ಆ ರೀತಿ ನೋಡಿಲ್ಲ. ಆದ್ರೆ ಇವತ್ತಿನ ರಾಜಕಾರಣ ನೋಡಿ, ಒಬ್ಬ ವಿಜಯೇಂದ್ರ, ಒಬ್ಬ ನಿಖಿಲ್ ಕುಮಾರಸ್ವಾಮಿ ಅವರ ಎದುರಿಗೆ ನಿಲ್ಲುವ ಯೋಗ್ಯತೆ ಇಲ್ಲ ಅವರಿಗೆ. ಅವರು ಸಿದ್ದರಾಮಯ್ಯನವರನ್ನು ಪ್ರಶ್ನೆ ಮಾಡ್ತಾರೆ. ಯಾವತ್ತು ಕೂಡ ನೀವು ಯತೀಂದ್ರ ಅವರು ದೇವೇಗೌಡರನ್ನು, ಯಡಿಯೂರಪ್ಪನವರನ್ನು ಪ್ರಶ್ನೆ ಮಾಡಿದ್ ನೋಡಿದ್ರ? ಮಾಡುದಿಲ್ಲ ಅವರು, ಯಾರು ಮಾಡಿಲ್ಲ ಅದನ್ನು. ಕೃಷ್ಣ ಬೈರೇಗೌಡರು ಕೂಡ ಆ ಐಡಿಯಾಲಜಿಕಲ್ ಇಶ್ಯೂ ಬಗ್ಗೆ, ಸ್ಪೆಸಿಫಿಕ್ ಇಶ್ಯೂ ಬಗ್ಗೆ ಮಾತಾಡಿದ್ರೆ ಪರ್ಸನಲಿ ಮಾತಾಡೋದಿಲ್ಲ. ಇವರಿಗೆ ಇವರ ಹಿನ್ನೆಲೆಗಳೇನಿದೆ ಇವರದ್ದು, ಇವರು ಇವತ್ತು ಸಿದ್ದರಾಮಯ್ಯ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಬಂದಿದೆ. ನಾನು ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ, ಇವತ್ತು ಸಿದ್ದರಾಮಯ್ಯನವರು ಯಾವ ಯೋಜನೆಗಳನ್ನು ತಂದಿದ್ದಾರೆ. ನಾನು ಒಂದು ಯೋಜನೆ ಬಗ್ಗೆ ಹೇಳ್ಬೇಕು, ಸ್ವಲ್ಪ ಬಹಳ ಗೊಂದಲಗಳು ಸೃಷ್ಟಿಯಾಗ್ತದೆ. ಅದು S C S P T S P act ನ ದುರ್ಬಳಕೆ ಬಗ್ಗೆ ಅಂತ ಒಂದು ಪ್ರಚಾರ ನಡೀತಾ ಇದೆ. ನಾನು ಬಹಳ ಮಂದಿಗೆ ನಾನು ಹಿಂದೆ ಅಲ್ಲಿ ಬೆಂಗಳೂರಲ್ಲಿ ಅದನ್ನು ಹೇಳಿದ್ದೇನೆ, ಆ ನೀವು ಪ್ರಶ್ನೆ ಮಾಡಬೇಕಾಗಿರೋದು S C S P T S P act ದಲಿತರ ಇಪ್ಪತ್ನಾಲ್ಕು ಪರ್ಸೆಂಟ್ ಅವರ ಪಾಪ್ಯುಲೇಷನ್ ಅನುಗುಣವಾಗಿ ನಮ್ಮ ಡೆವಲಪ್ಮೆಂಟ್ ನ ಬಜೆಟ್ ನ ಡೆವಲಪ್ಮೆಂಟ್ಗೆ ಮೀಸಲಾದ ಹಣ ಏನಿದೆ ಅದರ ಇಪ್ಪತ್ನಾಲ್ಕು ಪರ್ಸೆಂಟ್ ಅನ್ನು ಮೀಸಲಿಡಬೇಕಂತ ಕಾಯ್ದೆಯನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಂದರು.
ಇದೇ ಇದರ ಬಗ್ಗೆ ನಮ್ಮ ಬಹಳ ಮಂದಿ ದಲಿತ ಸಂಘರ್ಷ ಸಮಿತಿ ನಮಗೆ ಸ್ನೇಹಿತರು, ಅವರ ಜೊತೆನೇ ಇರುವವರು ನಾವು, ಯಾರಾದ್ರೂ ಹೋರಾಟ ಮಾಡಿದಾರ? ಇದೊಂದು ಯಾಕೆ ತರಲೇಬೇಕು ತರಲೇಬೇಕಂತ ಯಾರಾದ್ರೂ ಹೋರಾಟ ಮಾಡಿದ್ದಾರೆ? ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ ಸ್ವಇಚ್ಛೆಯಿಂದ ಆಂಧ್ರ ಪ್ರದೇಶದಲ್ಲಿ ಒಂದು ಕಾನೂನು ಇತ್ತು, ಅದು ಇಷ್ಟು ಪವರ್ಫುಲ್ ಆಗಿರ್ಲಿಲ್ಲ, ಇಷ್ಟು ವ್ಯಾಪಕವಾಗಿರ್ಲಿಲ್ಲ, ಇಡೀ ದೇಶದಲ್ಲಿ ಬೇರೆ ಎಲ್ಲೂ ಇರಲಿಲ್ಲ. ಆ ರೀತಿ ಒತ್ತಡ ಇಲ್ಲದಾಗ ಕೇವಲ ಇದು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅವರ ಪಾಲು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆಕ್ಟ್ ಅನ್ನು ತಂದರು. ಆಕ್ಟ್ ಅನ್ನು ತರುವ ಮೊದಲು ಸ್ಪೆಷಲ್ ಕಾಂಪೊನೆಂಟ್ ಅಂತ ಒಂದು ಪ್ಲಾನ್ ಇತ್ತು. ಆ ಪ್ಲಾನ್ ಅಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕಕ್ಕೆ ಐದು ಸಾವಿರ ಕೋಟಿಯನ್ನು ಇಟ್ಟಿದ್ರು. ಆಕ್ಟ್ ಬಂದ ಮರು ವರ್ಷ ಅದು ಎಂಟೂವರೆ ಸಾವಿರ ಕೋಟಿ ಆಯ್ತು. ಇವತ್ತು ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇದೆ. ಸ್ಪೆಷಲ್ ಕಾಂಪೊನೆಂಟ್ ಪ್ಲಾನ್ ಪ್ರಕಾರ ಕೊಟ್ಟಿದ್ರೆ ಒಂದು ಹತ್ತು ಹನ್ನೆರಡು ಸಾವಿರ ಕೋಟಿ ಇರ್ತಾ ಇತ್ತು. ಇಷ್ಟೊಂದು ಎಕ್ಸ್ಟ್ರಾ ಕೊಟ್ಟದ್ದು ಆ ಆಕ್ಟಿನ ಕಾರಣಕ್ಕಾಗಿ. ಇಷ್ಟೆಲ್ಲ ಕೊಟ್ಟ ನಂತರ ಸಿದ್ದರಾಮಯ್ಯನವರು ದಲಿತರ ನಿಧಿಗೆ ಕಣ್ಣು ಹಾಕಿದ್ರು, ಲೂಟಿ ಹಾಕಿದ್ರು. ಕೇಳ್ಬೇಡಿ ದಯವಿಟ್ಟಾಗಿ. ಯಾಕೆಂದ್ರೆ ನನಗೆ ನೋವಾಗುತ್ತೆ. ನಾನು ಅವರ ಅವರು ನಿಜವಾಗಿ ದಲಿತ ವಿರೋಧಿಗಳಾಗಿದ್ರೆ ನಾನು ಮೊದಲ ಸಾಲಲ್ಲಿ ನಿಲ್ತೇನೆ ಅವರನ್ನು ವಿರೋಧ ಮಾಡಲಿಕ್ಕೆ, ನಾನೇ ಮೊದಲ ಸಾಲಲ್ಲಿ ನಿಲ್ತೇನೆ. ಸ್ವಇಚ್ಛೆಯಿಂದ ಒಂದು ಆಕ್ಟ್ ಅನ್ನು ತಂದು ಇದೆಲ್ಲ ಮಾಡಿದ ನಂತರ ನಿಮಗೆ ಅದರಲ್ಲಿ ಸಮಸ್ಯೆಗಳಿದೆಯಾ ಕೂತು ಚರ್ಚೆ ಮಾಡಿ. ಅದರಲ್ಲಿ ಸೆವೆನ್ ಸಿ ಮತ್ತು ಸೆವೆನ್ ಡಿ ಬಗ್ಗೆ, ಸೆವೆನ್ ಸಿ ಬಗ್ಗೆ ಯಾರು ಮಾತಾಡಿಲ್ಲ ಇಲ್ಲಿಯವರೆಗೆ, ಈಗ ಮಾತಾಡ್ತಾ ಇದ್ದಾರೆ. ಸೆವೆನ್ ಡಿ ಅಲ್ಲಿ ಚರ್ಚೆ ಇದ್ದು ಬಹಳ ಮಂದಿ ದಲಿತ ಸಂಘ ಸಮಿತಿಯವರು ಇದ್ದಾರೆ, ಅದು ಕೇಳ್ಕೊಳ್ಳಿ. ಇಲ್ಲಿ ಕೆಲವು ನಾನು ವಿಡಿಯೋಗಳನ್ನು ನೋಡ್ತಾ ಇದ್ದೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರನ್ನು ದೂಷಿಸುವ ಬಗ್ಗೆ, ಅದನ್ನು ನೋಡಿ ಹೇಳ್ತಾ ಇದ್ದೆ ನಾನು. ಸೆವೆನ್ ಡಿ ಅಲ್ಲಿ ಇತ್ತು ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ, ಎಲ್ಲೋ ದಲಿತರ ಮನೆಯಲ್ಲಿ ಮನೆ ಇದೆ, ಆ ಮನೆಗೆ ಹೋಗುವ ಇಡೀ ರೋಡನ್ನು ದಲಿತರ ಹೆಸರಲ್ಲಿ ಮಾಡೋದು, ಇಲ್ಲಿ ಬೇರೆಯವರು ಇದ್ರು, ಅದು ಸರಿ, ಡೀಮ್ಡ್ ಎಕ್ಸ್ಪೆಂಡಿಚರ್ ಇತ್ತು. ಸೆವೆನ್ ಡಿ ರದ್ದು ಮಾಡ್ಬೇಕು ರದ್ದು ಮಾಡ್ಬೇಕು ರದ್ದು ಮಾಡ್ಬೇಕು ಅಂತ ಹೇಳಿದ್ರು. ಬಿಜೆಪಿ ಅವರು ನಾಲ್ಕು ವರ್ಷ ಅಧಿಕಾರದಲ್ಲಿ ರದ್ದು ಮಾಡಿಲ್ಲ, ಅವರು ಅದರಲ್ಲಿ ದುಡ್ಡು ಕೊಟ್ಟರು. ಈ ಸರ್ಕಾರ ಬಂದ ನಂತರ ಸೆವೆನ್ ಡಿ ಅನ್ನು ರದ್ದು ಮಾಡಿದೆ. ಈಗ ಸಮಸ್ಯೆ ಇರೋದು ಸೆವೆನ್ ಸಿ ಬಗ್ಗೆ. ಆಯ್ತಪ್ಪ, ಸೆವೆನ್ ಸಿ ಅನ್ನು ರದ್ದು ಮಾಡ್ಬೇಕಂತ ಹೇಳಿ, ತಪ್ಪೇನಿಲ್ಲ, ಅದು ಆಗುತ್ತೆ ಇಲ್ಲದು ಆಮೇಲೆ ನೋಡೋಣ. ಕಾನೂನು ಪ್ರಕಾರ ಕಾನೂನಿನಲ್ಲಿ ಅವಕಾಶ ಇದೆ, ಕೊಟ್ಟಿದ್ದಾರೆ. ನೀವು ಕಾನೂನನ್ನು ತೆಗಿಬೇಕಾ ಸೆವೆನ್ ಸಿ ಅನ್ನು ಬೇಡ ಮಾಡಿ. ಅದರ ಬದಲಿಗೆ ಸಿದ್ದರಾಮಯ್ಯನವರು ದಲಿತರ ನಿಧಿಗೆ ಕಣ್ಣು ಹಾಕಿದ್ರು, ದಲಿತರ ನಿಧಿಯನ್ನು ಲೂಟಿ ಮಾಡಿದ್ರು ಅಂತ ಹೇಳುದು ಎಷ್ಟು ಸರಿ ಎನ್ನುವುದೊಂದು ಪ್ರಶ್ನೆ ಅಷ್ಟೇ. ನಾವು ಪ್ರಶ್ನೆ ಮಾಡಬೇಕಾಗಿರೋದು ಯಾವುದನ್ನು? ಕೇಂದ್ರ ಸರ್ಕಾರದ ಬಜೆಟ್ ದಯವಿಟ್ಟು ಸರಿಯಾಗಿ ಕೇಳಿ. ಕೇಂದ್ರ ಸರ್ಕಾರದ ಬಜೆಟ್ ನಲವತ್ತೆಂಟು ಲಕ್ಷ ಕೋಟಿ ಮೊನ್ನೆ ಬಜೆಟ್ ಮಾಡಿದ್ರು. ನಾವು ಹುಡ್ಕಾಡಿ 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 ಅಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿ ಎಷ್ಟು ಕೊಟ್ಟಿದೆ ಅಂತ ನೋಡಿದ್ರೆ ಎರಡು ಲಕ್ಷದ ಎಂಬತ್ತೆರಡು ಸಾವಿರ ಕೋಟಿಗೆ ಲೆಕ್ಕ ಸಿಗುತ್ತೆ, ಉಳಿದ ಲೆಕ್ಕ ಇಲ್ಲ ಅದರಲ್ಲಿ.
ಅಂದ್ರೆ ಒಟ್ಟು ಬಜೆಟ್ನ ಎಂಟು ಪರ್ಸೆಂಟ್ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಎಷ್ಟು ಕೊಡ್ತಾ ಇರೋದು? ಇಪ್ಪತ್ತ ನಾಲ್ಕು ಪರ್ಸೆಂಟ್. ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಎಷ್ಟು? ಎಂಟು ಪರ್ಸೆಂಟ್. ನಲವತ್ತೆಂಟು ಲಕ್ಷ ಕೋಟಿ ಬಜೆಟ್, ಎರಡು ಲಕ್ಷದ ಎಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಪ್ರಶ್ನೆ ಮಾಡಬೇಕಾಗಿರೋದು ಯಾರನ್ನು ಅಂತ. ನೀವು ಕೇಂದ್ರ ಸರ್ಕಾರದ ಇಲ್ಲಿ ಸೆವೆನ್ ಸಿ ಅಂತ ಒಂದು ಇದೆ, ನಾನು ಬೇಕಾದ್ರೆ ಯಾರಾದ್ರೂ ಇದ್ರೆ ನಾನು ಕೊಡ್ತೇನೆ, ನಾನೇ ಸೋಷಿಯಲ್ ವೆಲ್ಫೇರ್ ಇಂದ ತಕೊಂಡೆ. ಇಪ್ಪತ್ತೈದು ಯೋಜನೆಗಳಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಯಾವ್ದು ಕೊಡ್ತಾರೆ ಗೊತ್ತಾ? ಪ್ರಧಾನಿ ಕಿಸಾನ್ ಸಮ್ಮಾನ್ ಯೋಜನೆಗೆ ದುಡ್ಡು ಕೊಟ್ಟಿದ್ದಾರೆ, ಪ್ರಧಾನಿ ಸಿಂಚಾಯಿ ಅದು ಏನೋ ಕೊಟ್ಟಿದ್ದಾರೆ, ಶೋ ಎಂತದ್ದು ಸೈನ್ಸ್ ಅಂಡ್ ಟೆಕ್ನಾಲಜಿಗೆಲ್ಲ ಕೊಟ್ಟಿದ್ದಾರೆ. ಇಪ್ಪತ್ತೈದು. ಅದನ್ನು ನಿಲ್ಲಿಸಿ, ತಪ್ಪಲ್ಲ, ಅದನ್ನು ನಿಲ್ಲಿಸಿ, ಅವ್ರಿಗೆ ಕೊಡಬಾರದು. ದಲಿತರ ಮೊದಲೆಲ್ಲ ಸ್ಪೆಷಲ್ ಕಾಂಪೋನೆಂಟ್ ಬೋರ್ಡ್ ತಮಟೆ ಬಡಿದಿಕ್ಕೆ ಇದು ವಾದ್ಯಕ್ಕೆ ಎಲ್ಲ ಕೊಡ್ತಾ ಇದ್ರು. ಅದನ್ನು ಶಿಕ್ಷಣಕ್ಕೆ ಹಾಸ್ಟೆಲ್ಗಳಿಗೆ ಕೊಡ್ಬೇಕಂತ ಇದೆ. ಕೆಲವು ಸಣ್ಣ ಪುಟ್ಟ ತಪ್ಪುಗಳಾಗಿರ್ಬೋದು, ಅದನ್ನು ಕೂತು ಮಾತಾಡಬೇಕು. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಇದೇ ಕಾರಣಕ್ಕೆ ಇದನ್ನ ಯಾರು ಕೇಳ್ತಾ ಇದ್ದಾರೆ? ಸಂವಿಧಾನವನ್ನು ಯಾರು ಬದಲಾವಣೆ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ, ಮೀಸಲಾತಿಯನ್ನು ಯಾರು ರದ್ದು ಮಾಡ್ಬೇಕಂತ ಹೇಳ್ತಾ ಇದ್ದಾರೆ, ದಲಿತನೊಬ್ಬ ಮೀಸೆ ಬಿಟ್ಟೆ ಎನ್ನುವ ಕಾರಣಕ್ಕಾಗಿ ಅವನ ತಲೆ ಕಡಿತಾ ಇದ್ದಾರೆ, ದಲಿತರು ಮೆರವಣಿಗೆಯಲ್ಲಿ ಹೋದ್ರು ಮದುಮಗನಂತ ಅವನನ್ನು ಅವನ ಕಾಲ್ ಕಡಿತಾರೆ. ಇಂಥ ಜನ ಇವತ್ತು ಸಿದ್ದರಾಮಯ್ಯನವರನ್ನು ದಲಿತ ವಿರೋಧಿ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನೋಡಿ ನೀವು, ಯಾರು ನೀವು ಇವತ್ತು ಹತ್ತು ಪರ್ಸೆಂಟ್ ಮೀಸಲಾತಿ ಬಂದಿದೆ ಸಂವಿಧಾನ ವಿರೋಧಿ ಯಾಕೆ ತಂದ್ರು? ನೀವು ಇವತ್ತು ಸದಾಶಿವ ಆಯೋಗದ ವರದಿ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇವರು ಯಾಕೆ ಮಾಡ್ಲಿಲ್ಲ ಅದನ್ನು? ಅದರಿಂದ ಯಾರು ಇದರ ಫಲಾನುಭವಿಗಳ? ನೀವು ಸಿದ್ದರಾಮಯ್ಯರಲ್ಲದೆ ಬೇರೆ ಯಾರಾದ್ರೂ ಬಂದಿದ್ರೆ ಈ ಯೋಜನೆಗಳೆಲ್ಲ ಜಾರಿಗೆ ಬರುತ್ತೆ ಅಂತ ಒಮ್ಮೆ ನಿಮ್ಮ ಬಿಜೆಪಿ ಇದ್ರೆ, ಈಗ ಸೆಂಟ್ರಲ್ ಅಲ್ಲಿ ಇದೆ ಅಲ್ಲ, ನೀವು ಸಿದ್ದರಾಮಯ್ಯನವರನ್ನು ಆ, ದಲಿತ ವಿರೋಧಿ ಅಂತ ನೀವು ಈ ರೀತಿ ಮಾಡಿದ್ರೆ ನಾಳೆ ಹಿಂದುಳಿದ ಜಾತಿಗಳು ಮಾಡಿ ನಮ್ಗೇನ್ ಕೊಟ್ಟಿದೆ ಅಂತ. ಕುರುಬರ ಈ ಜಾತಿವಾದ ಬಗ್ಗೆ ಮಾತಾಡ್ತಾರೆ. ಕುರುಬರ ಎಂಟು ಪರ್ಸೆಂಟ್ ಪಾಪ್ಯುಲೇಷನ್ ಇದ್ದಾರೆ, ಎಷ್ಟು ಮಂದಿ ಮಿನಿಸ್ಟರ್ಗಳಿದ್ದಾರೆ? ನೀವು, ನಾನು ಬಹಳ ಹಿಂದೆ ಹೇಳಿದ್ದೆ, ಅದನ್ನು ಬರೆದಿದ್ದೆ ಕೂಡ. ನೀವು ವಿಧಾನಸೌಧದಲ್ಲಿ ಚೀಫ್ ಮಿನಿಸ್ಟರ್ ಆಫೀಸ್ ಇದ್ದು ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಯಾರಿದ್ದಾರೆ, ಮೀಡಿಯಾ ಅಡ್ವೈಸರ್ ಯಾರಿದ್ದಾರೆ ಅಂತ ಬೋರ್ಡ್ಗಳಿದೆ, ನೋಡ್ಕೊಳ್ಳಿ. ಯಾರ್ಯಾರ ಪೀರಿಯಡ್ ಅಲ್ಲಿ ಯಾವ್ಯಾವ ಮುಖ್ಯಮಂತ್ರಿ ಕಾಲದಲ್ಲಿ ಯಾವ್ಯಾವ ಜಾತಿಯವರು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ರು, ಯಾರ್ಯಾರು ಮೀಡಿಯಾ ಅಡ್ವೈಸರ್ ಆಗಿದ್ರು ಅಂತ.